ಸರಿ ಸರ್, ಹಾಗಾದ್ರೆ ನಿಮ್ಗೆ ಯಾರು ಹೇಳ್ಬೇಕು? ಹಾಗಾದ್ರೆ ಇಲ್ಲ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅಂತ ಯಾರು ಹೇಳಬೇಕು? ಯಾವಾಗ ಸಮಾಧಾನ ಆಗುತ್ತೆ? ಈಗ ಸಿದ್ದರಾಮಯ್ಯನವ್ರು ಹೇಳಿದ್ರು ಕೂಡ ಇಲ್ಲ ಇದು ಅಲ್ಲ ಅಂತ ನಾವು ವಿಶ್ಲೇಷಣೆ ಮಾಡ್ತಾ ಇದೀವಿ ಇಲ್ಲಿ ಕೂತು. ಹಾಗಾದ್ರೆ ಯಾರು ಹೇಳಬೇಕು ಬದಲಾವಣೆ ಇಲ್ಲ ಅಂತ?
ಮೇಡಮ್, ಈಗ ಸಿದ್ದರಾಮಯ್ಯನವರು ಅವರು ಈಗ ಪದವಿಲಿ ಕೂತಿರೋರು, ಅದ್ರ ಆಕಾಂಕ್ಷಿ ಆಗಿದ್ದರು. ಹಾಗಾಗಿ ಅವರು ಚೀಫ್ ಮಿನಿಸ್ಟರ್ ಆಗಿರಬೇಕು, ಮುಂದುವರಬೇಕು ಅನ್ನೋದು ಅವ್ರ ವೈಯಕ್ತಿಕ ಆಸೆ. ಅದಕ್ಕೆ ನಾನು ಇರ್ತೀನಿ ಅಂತಾರೆ. ಇದನ್ನು ಮಾಡಬೇಕು, ಇದನ್ನು ಇವರು ಅಧಿಕಾರ ಹಂಚಿಕೆ ಸೂತ್ರದಲ್ಲಿ ಆಗಿತ್ತಾ ಇಲ್ವಾ ಅದನ್ನು ನನಗೆ ಗೊತ್ತಿದ್ದಂಗೆ ಕಾಂಗ್ರೆಸ್ ಇನ್ನರ್ ಸರ್ಕಲಲ್ಲಿ ಹೇಳೋದು ಬ್ಲ್ಯಾಕ್ ಆ್ಯಂಡ್ ವೈಟ್ ರೈಟಿಂಗಲ್ಲಾಗಿ ಸೈನ್ ಆಗಿದೆ ಅಂತ, ಸಿಗ್ನೇಚರ್ ಹಾಕಿದ್ದಾರೆ ಇವರು ಅಂತ.
ಏನು ಪವರ್ ಶೇರಿಂಗ್?
ಹಾಗಿದ್ದು ಅಧಿಕಾರ ಪವರ್ ಶೇರಿಂಗ್ದು ಸಿಗ್ನೇಚರ್ ಆಗಿದ್ದಾವೆ. ಇವರು ಮೇ 13ನೇ ತಾರೀಕು ರಿಸಲ್ಟ್ ಬಂದ ಮೇಲೆ ಒಂದು ವಾರದ ಮೇಲೆ ತೊಗೊಂಡ್ರು ಚೀಫ್ ಮಿನಿಸ್ಟ್ರನ್ನ ನೇಮ್ ಮಾಡೋಕ್ಕೆ.
ಹೌದು ಹೌದು ಹೌದು.
ಯಾಕೆ ಸಿದ್ದರಾಮಯ್ಯನವರೇ ಗ್ಯಾರಂಟಿ ಚೀಫ್ ಮಿನಿಸ್ಟ್ರು 5 ವರ್ಷ ಇರೋದಂತಿದ್ರೆ ಆ ಒಂದು ವರ್ಷ ಇವರು ಡಿಸ್ಕಸ್ ಮಾಡಿ ಬೆಂಗಳೂರಿಗೂ ಡೆಲ್ಲಿಗೂ ಯಾತ್ರೆ ಮಾಡೋವಂಥದ್ದು ಏನಿತ್ತು? ಅಲ್ಲಿಗೇನೋ ಇದೆ ಅಂತ ಅರ್ಥ. ಆಮೇಲೆ ಇದು ಒಂದು ವರ್ಷದಿಂದನೂ ಶಿವಕುಮಾರಿ ಬಗ್ಗೆ ಮಾತಾಡಿದ್ದಾರೆ, ಅವರು ಸಪೋರ್ಟರ್ಸ್ಗಳು ಮಾತಾಡಿದ್ದಾರೆ.
ಇವತ್ತು ಹೇಳ್ತಾರಲ್ಲ, ನನ್ಗೇನು ಆಪ್ಷನ್ ಇದೆ, ನನ್ಗೆ ಯಾವ ಆಯ್ಕೆ ಇದೆ, ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ಳುತ್ತೋ ಅದಕ್ಕೆ ನಾನು ಬದ್ಧನಾಗಿರ್ಬೇಕು ಅಂತ.
ಆದರೆ ಹೈಕಮಾಂಡ್ ಏನಾದ್ರೂ ಅವ್ರಿಗೆ ಹೈಕಮಾಂಡ್ಗೆ ಈಗಿದೆ ಇಂಥ ಪರಿಸ್ಥಿತಿ ಇದೆ. ಇವ್ರು ಖರ್ಗೆ ಅವರು ಮಾರ್ಮಿಕವಾಗಿ ಹೇಳ್ತಾರೆ, ಏನೇ ಡಿಸೈಡ್ ಮಾಡಿದ್ರು ನಾವು ಮಾಡ್ತೀವಿ, ನೀವೆಲ್ಲ ಮಾಡೋದು ಅಂದರೆ
ಅಲ್ಲ, ಹೈಕಮಾಂಡ್ ಮಾಡುತ್ತೆ. ಬಟ್ ನನ್ಗೆ ಆಶ್ಚರ್ಯ ಆಗ್ತಾ ಇರೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ಅಂತ ನಾವು ಅಂದ್ಕೊಂಡಿದ್ವಿ. AICC president ಅಂತಂದ್ರೆ ಅಷ್ಟು ಶಕ್ತಿ ಅಷ್ಟು ಪವರ್ ಇರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ.
ಹಂಗೇನಿಲ್ಲ, ಅದು
ಅದರ್ವೈಸ್ ಆರ್ ಅಶೋಕ್ ಅವ್ರು ಹೇಳ್ತಿದಾರಲ್ಲ ಆಕ್ಸಿಡೆಂಟಲ್ ಪ್ರೆಸಿಡೆಂಟ್ ಅಂತ.
ಹಂಗೇನಿಲ್ಲ. ಆಕ್ಸಿಡೆಂಟಲ್ ಪ್ರೆಸಿಡೆಂಟ್ ಅಂತ ಹೇಳೋದು ಚೆನ್ನಾಗಿರಲ್ಲ, ಯಾಕಂದರೆ ಅವರು ರಾಜಕೀಯವಾಗಿ ಅಶೋಕ್ ಹೇಳಿರ್ಬೋದು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಅವರ ಲೀಡರ್ಶಿಪ್ಪು, ಅವರು ಕರ್ನಾಟಕದಲ್ಲಿ ನಡ್ಕೊಂಡ ರೀತಿ is one of the best parliamentarians we have. ಏನಾದರೂ ಆಗಲಿ ಅದರಲ್ಲಿ.
ಅಲ್ಲ, ಅದರಲ್ಲಿ ಎರಡು ಮಾತಿಲ್ಲ, ಅದರಲ್ಲಿ ಎರಡು ಮಾತಿಲ್ಲ.
ಹಂಗಾಗಿ ಅವರು ಈಗ ಒಂದೊಂದು ಪ್ರಯೋಗ ಮಾಡುವಾಗ ಕಾಂಗ್ರೆಸ್ ಅವ್ರು ಗಣಿಸಿರ್ಬೋದು, ಒಬ್ಬ ಹಿರಿಯ ನಾಯಕರು, ಒಬ್ಬ ಇದು ದಲಿತ ಸೆಗ್ಮೆಂಟಿಂದ ಬಂದಿರೋರನ್ನ ಮಾಡಿದರೆ ಅದು ಮಾಡಿರ್ತಾರೆ.
ಈ ಬಸವರಾಜ್ ರಾಯರೆಡ್ಡಿ ಅವರು ಅದೇ ಮಾತು ಹೇಳ್ತಾ ಇದ್ರು. ಆರ್ ಅಶೋಕ್ ಅವರು ಆಕ್ಸಿಡೆಂಟಲ್ ಪ್ರೆಸಿಡೆಂಟ್ ಅಂತ ಇದ್ದಾರೆ. Who knows, ನಾಳೆ ಅವರನ್ನೇ ಪ್ರೈಮ್ ಮಿನಿಸ್ಟರ್ ಮಾಡಿಬಿಡ್ಬೋದು ಮನಮೋಹನ್ ಸಿಂಗ್ ಅವರ ತರ. ಅಷ್ಟು ಕೆಪಾಸಿಟಿನೂ ಅವ್ರಿಗಿರುತ್ತೆ, ಅಷ್ಟು ಅವರಿಗೆ ರಾಜಕೀಯವಾಗಿ ಸಹನೆ, ತಾಳ್ಮೆ ಜೊತೆಗೆ ಅನುಭವ ಎಲ್ಲವೂ ಇದೆ ಅಂತ. ಬಟ್ ಪಾಯಿಂಟ್ ಅದಲ್ಲ ಸರ್, ಯಾರು ಹೇಳಿದ್ರೆ ತಮಗೆ ಸಮಾಧಾನ ಆಗುತ್ತೆ ಅದಾದ್ರೂ ಹೇಳಿ. ಈಗ ಸಿದ್ದರಾಜ್ ಅವ್ರು ಅಂತಲ್ಲ, ಈಗ ರಾಜ್ಯದ ಜನ ಅಂತಾನೆ ಇಟ್ಕೊಳ್ಳೋಣ, ಮಾಧ್ಯಮಗಳು ಅಂತಾನೆ ಇಟ್ಕೊಳ್ಳೋಣ, ಅಥವಾ ಈಗ ನಮ್ಮ ತಮ್ಮ ತರ ರಾಜಕೀಯ ಪಂಡಿತರೇ ಅಂತ ಇಟ್ಕೊಳ್ಳೋಣ ಸರ್, ಯಾವಾಗ ತಮಗೆ ಸಮಾಧಾನ ಆಗುತ್ತೆ? ಯಾರು ಬಂದು ಹೇಳಿದ್ರೆ ಸಮಾಧಾನ ಆಗುತ್ತೆ?
ರಾಹುಲ್ ಗಾಂಧಿಯವ್ರು ಮನಸ್ಸು ಮಾಡಿದ್ರೆ ಇದಕ್ಕೊಂದು ಬ್ರೇಕ್ ಹಾಕ್ಬೋದು.
All right, okay,
ಅದು ಅವರು ಮಾಡಿಲ್ಲ, ಇದು ಸರಿ ಹೋಗಲ್ಲ. ಇದು
all right, okay sir. ನಾನು ನಿನ್ನೆ ಅದೇ ಪ್ರಶ್ನೆ ಕೇಳಿದ್ದೆ ಸರ್ ನಮ್ಮ ರಾ ನ್ಯೂಸಲ್ಲಿ. ಸನ್ಮಾನ್ಯ ಸೋನಿಯಾ ಗಾಂಧಿ ಅವರು ಎರಡು ಪ್ರಶ್ನೆಗಳಿದ್ದಾವೆ ಪ್ರಮುಖವಾಗಿ, ಆ ಪ್ರಶ್ನೆಗಳಿಗೆ ತಾವು ಉತ್ತರ ಕೊಟ್ಬಿಟ್ರೆ ನಮಗೆಲ್ಲ ಸಮಾಧಾನ ಆಗುತ್ತೆ ಅಂತ. ನಂಬರ್ 1, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾವುದೇ ಬದಲಾವಣೆ ಇಲ್ಲದೆ ಸಿದ್ದರಾಮಯ್ಯನವರು ಮುಂದುವರಿತಾರಾ?
ನಂಬರ್ 1 ಪ್ರಶ್ನೆ. ನಂಬರ್ 2 ಪ್ರಶ್ನೆ, ಸಿದ್ದರಾಮಯ್ಯನವರನ್ನ ನಿಮಗೆ ಪರಿಚಯಿಸಿದ್ದು ಯಾರು? ಯಾಕೆ ಅಂದ್ರೆ ಎಲ್ಲರೂ ಕ್ಲೇಮ್ ಮಾಡ್ತಾರೆ, ಇವರು ಯಾರು VR ಪಾಟೀಲ್ರು ನಾನೇ ಪರಿಚಯ ಮಾಡಿದ್ದಂತ ಮೊನ್ನೆ ಫೋನ್ ಕಾಲಲ್ಲಿ ಹೇಳಿದ್ರು. ಇವರು ಎಚ್ ವಿಶ್ವನಾಥ್ ಅವರು ನಾನೇ ಕರ್ಕೊಂಡು ಹೋಗಿದ್ದ ಅವ್ರನ್ನ ಅಂತಂದ್ರು. ಹೀಗೆ ಎಲ್ಲರೂ. ಸೊ ಇವೆರಡು $1 ಮಿಲಿಯನ್ ಪ್ರಶ್ನೆ ಆಗಿದಾವೆ ಸರ್.
8 ಮೆಂಬರ್ಸ್.
ಇಲ್ಲ, ಅವ್ರನ್ನ ಕಾಂಗ್ರೆಸ್ ಸೇರ್ಸೋಕೆ ಪ್ರಯತ್ನ ಪಟ್ಟವರು, ಅವರನ್ನು ಕಾಂಗ್ರೆಸ್ಸಿಗೆ ಸೇರ್ಸೋಕೆ ಇದು ಮಾಡಿದವರಲ್ಲಿ ತುಂಬ ಜನ ಇದ್ದಾರೆ. That includes SM Krishna ಮತ್ತು ಇವರು ಅಹಮದ್ ಪಟೇಲ್, ಈಗ ತುಂಬ ಜನ ಇದ್ದಾರೆ.
ಅಹಮದ್ ಪಟೇಲ್.
ಇವರೆಲ್ಲ ಸುಮ್ಮನೆ ಈಗ ವಿಶ್ವನಾಥ್ ಮತ್ತು ರೇವಣ್ಣವರನ್ನು, ಯಾಕಂದರೆ ಅವರು ತುಂಬ ಸೀನಿಯರ್ಸ್ ಆಗಿದ್ದರಾಗಿ ಅವರು ಬರೋದ್ರಿಂದ ನಿಮಗೇನಾದರೂ ಓಲ್ಡ್ ಮೈಸೂರು ಏರಿಯಾದಲ್ಲಿ ನಿಮಗೆ ಪರಿಸ್ಥಿತಿ ಏನಾಗ್ಬೋದು ಅಂತಾಗ ಅದು ಕೊಟ್ಟಿದ್ರೆ ಹೊರತು ಮಿಕ್ಕಿದವ್ರು ಏನು ಕ್ಲೈಮ್ ಮಾಡಿದ್ರು. ಮೇಡಮ್, ನಾನು ಆ್ಯಕ್ಟಿವ್ ಆಗಿ ರಿಪೋರ್ಟರ್ ಆಗಿದ್ದೆ ಆಗ, we were all ನಾವು ವರದಿಗಳು ಮಾಡ್ತಿದ್ವು. ಹಂಗೂ ನಮಗೂ ಅಲ್ಲಿ ಇಲ್ಲಿ ವಿಚಾರಗಳಷ್ಟು ಗೊತ್ತಿರುತ್ತೆ. ಸುಮ್ಮನೆ ನಾನು ಅವ್ರು ಕರ್ಕೊಂಡೋಗಿದ್ದೆ, ಅವ್ರು ದೇವೇಗೌಡರು ಕೂಡ ಕರ್ಕೊಂಡೋಗಿದ್ದರು ಸಿದ್ದರಾಮಯ್ಯನವ್ರನ್ನ. ಸೋನಿಯಾ ಗಾಂಧಿ ಕೇಳ್ಕೊತೀನಿ ನಿನ್ನ ಚೀಫ್ ಮಿನಿಸ್ಟರ್ ಮಾಡಿ ಅಂತ, ಅವ್ರು ಒಪ್ತಲ್ಲಪ್ಪ ಏನು ಮಾಡೋದು ಬಾ ಅಂತೇಳಿ. ಆ ಕಥೆನೂ ಗೊತ್ತು ನನಗೆ, ಅದು ಹೇಳಿದರೆ ಭಾರಿ ಕಾಂಟ್ರವರ್ಸಿ ಆಗಿಬಿಡುತ್ತೆ. ಆ ಕಥೆಯನ್ನಾರು ಹೇಳ್ಬಿಟ್ರೆ ನಾನಿಲ್ಲಿ ಅದು ಯಾಕೆ ಕರ್ಕೊಂಡೋಗಿದ್ರು, ಅದ್ರ ಹಿಂದೆ ನಡೆದಂಥ ಮರ್ಮ ಏನಿತ್ತು, ಎಲ್ಲೇ ಏನೇನು ನಡೆದಿತ್ತು ಅನ್ನೋದನ್ನು ನನಗೂ ಅದನ್ನು ಹೇಳಿದರೆ ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ. ಹಾಗಾಗಿ ಈಗ ಒಂದು ಮೇಡಮ್, ಈಗ ಒಂದು ಮರ ದೊಡ್ಡದಾಗಿ ಬೆಳೆದು ಅದು ಹಣ್ಣು ಕೊಡುವಾಗ ನಾನು ರಸ್ತೆಯಲ್ಲಿ ಹೋಗ್ತಿದ್ದಾಗ ಒಂದು ಬಾಟ್ಲು ಇಟ್ಕೊಂಡಿದ್ದೆ ನೀರು, ಬಿಸ್ಲೇರಿದು ಅರ್ಧ ಕುಡ್ದಿದ್ದೆ, ಪಾಪ ಅದಕ್ಕೊಂದು ಬಾಯಾರಿಕೆ ಅಂತೇಳಿ ಊದು ಹೋಗಿದ್ದೆ ಅಂದರೆ ಏನು ಮಾಡೋಕ್ಕಾಗತ್ತೆ ಮೇಡಮ್?
Okay, all right. Anil ಅವರು ಬಂದರು, ನಮ್ಮ ಕಾಂಗ್ರೆಸ್ ವಕ್ತಾರರು, ಲೇಟಾಗಿ ಬನ್ನಿ ಸರ್, ಪರವಾಗಿಲ್ಲ. Walking. Yes, Anil Chalageri sir, BJP ರಾಜ್ಯಾಧ್ಯಕ್ಷರಾಗಿ ನಾನೇ ಮುಂದುವರಿತೀನಿ, 1.5 ವರ್ಷದಿಂದ ನಾನು ನಿಭಾಯಿಸ್ತಾ ಇದ್ದೀನಿ, ಜಾಗ ಖಾಲಿ ಇಲ್ಲ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ಬಟ್ ಎಲ್ಲ ಕಡೆನೂ ಬದಲಾವಣೆ ಆಗಿದೆ ಅಲ್ವಾ ಸರ್? ಕರ್ನಾಟಕ ಒಂದು ಬಿಟ್ಟು ಇದು ಸಹಜ ಪ್ರಕ್ರಿಯೆ ಅಲ್ವಾ?
ನೋಡಿ ಮೇಡಮ್, ಈಗ ಇಡೀ ದೇಶದಲ್ಲಿ ನಿನ್ನೆ ಮುಂದಿನ ವಾರ ಆದ್ರೂ ಮುಂದಿನ ವಾರ ಯಾವಾಗಾದರೂ ಎನಿ ಟೈಮ್ ಆಗಬಹುದು ಅಂತ ಇದೆ ರಾಷ್ಟ್ರೀಯ ಅಧ್ಯಕ್ಷರದು.
ಈಗ ರಾಷ್ಟ್ರಾಧ್ಯಕ್ಷರ ಬದಲಾವಣೆನೂ ಆಗುತ್ತೆ.
ಕರ್ನಾಟಕವನ್ನು ಹೊರತುಪಡಿಸಿ ಕೆಲವು ರಾಜ್ಯಗಳಲ್ಲಿ, ಬಹುತೇಕ ರಾಜ್ಯಗಳಲ್ಲಿ ಮುಗಿದೋಗಿದೆ ಇವಾಗ. ಕೆಲವು ಕಡೆ ಕೆಲವು ಕಡೆ
ಯಾಕೆ ರಾಜ್ಯದ ಮಾತ್ರ ಮುಗಿಯದ ಕತೆ ಆಗಿದೆ?
ಅಲ್ಲ ಆಗುತ್ತೆ ಮೋಸ್ಟ್ಲಿ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕರ್ನಾಟಕದನ್ನು ಒಂದು, ಅದು ಗೊತ್ತಿಲ್ಲ, ಅದು ನಮ್ಮ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ.
ಬದಲಾವಣೆ ಆಗತ್ತಾ? ಅದಕ್ಕೆ ನಾವು ಕೇಳ್ತಾ ಇರೋದು, ರಾಜ್ಯ ಬಿಜೆಪಿಯದ್ದು ಬೇರೆ ರಾಜ್ಯಗಳಲ್ಲಿ ಮುಗಿದ ಕತೆ ಆದ್ರೆ ಇದು ಮುಗಿಯದ ಕತೆ.
ನೋಡಿ, ಒಂದು ವಿಷಯ ಇವತ್ತೇನು ವಿಜೇಂದ್ರ ಅವ್ರು ಹೇಳಿದ್ರಲ್ಲ ಮೇಡಮ್, ತುಂಬ ಕ್ಲಿಯರ್ ಇದೆ. ನಮ್ಮಲ್ಲಿ ಸ್ಥಾನಾಂತರ ಖಾಲಿ ಇಲ್ಲ, ಅವರು ಅಧ್ಯಕ್ಷರಾಗಿ ಅಲ್ಲಿ ಇದ್ದಾರೆ. ಪ್ರಕ್ರಿಯೆ ನಡೀತಾ ಇದೆ, ಕೆಲವು ಕಡೆ ರೀಎಲೆಕ್ಟ್ ಆಗಿದ್ದಾರೆ, ಕೆಲವು ಕಡೆ ಹೊಸಬರು ಬಂದಿದ್ದಾರೆ. ಕರ್ನಾಟಕದ್ದು ಆ ಪ್ರಕ್ರಿಯೆ ನಡಿಬೇಕು. ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ಇದು ರೆಗ್ಯುಲರ್ ಆಗಿ ನಡೆಯುತ್ತೆ. ಕೆಲವು ಕಡೆ ರೀಎಲೆಕ್ಟ್ ಆಗಿದೆ, ಕೆಲವು ಕಡೆ ಚೇಂಜಸ್ಸು ಆಗಿದೆ. ಸೊ ಅದನ್ನು ಮಾತ್ರ ಇವತ್ತು ಅವರು ಒಪ್ಕೊಂಡಿರೋದು. ನಮ್ಮದು ಒಂದು ವಿರೋಧ ಪಕ್ಷ
ಬಟ್ ಚೇಂಜೇ ಆಗಲ್ಲ ಅನ್ನೋ ಥರದಲ್ಲಿ ಏನಿಲ್ಲ.
ಮೇಡಮ್, ಅದು ನಮ್ಮ ಪ್ರಕ್ರಿಯೆ. ನಾನು ಅದಕ್ಕೆ ಉತ್ತರ
ಚೇಂಜ್ ಆಗೇ ಆಗುತ್ತೆ ಅನ್ನೋ ಥರದಲ್ಲೂ ಏನೂ ಇಲ್ಲ.
ನಾನು ಅದಕ್ಕೆ ಇವಾಗ ಉತ್ತರ ಕೊಡೋಕ್ಕೆ ಆಗೋದಿಲ್ವಲ್ಲ ಮೇಡಮ್. ಪ್ರಾಸೆಸ್ಸಲ್ಲಿ ನಡೆಯುವಾಗ ನೀವು ರಿಸಲ್ಟ್ ಅಂತ ಕೇಳಿದರೆ, ಎಕ್ಸಾಮ್ ನಡೆಯುವಾಗ ರಿಸಲ್ಟ್ ಅಂತ ಕೇಳಿದ್ರೆ ನಾವು ಇವಾಗಲೇ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಒಂದು ವಿಷಯ ಕ್ಲಿಯರ್ ಇದೆ, ಅವ್ರು ಬರೀತಾ ಇದ್ದಾರೆ, ಅವರು ಎಕ್ಸಾಮ್ ಬರೀತಾ ಇದ್ದಾರೆ, ಅವರ ಸಾಧನೆಗಳನ್ನು ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಹೇಳ್ಕೊಂಡಿದ್ದಾರೆ. ಸೊ ಆ ಪ್ರೋಸೆಸ್ ನಡೀತಾ ಇದೆ. ಒಂದು ತುಂಬ ಕ್ಲಿಯರ್ ಆಗಿದೆ, ಇಡೀ ದೇಶದಲ್ಲಾಗಿದೆ, ಕರ್ನಾಟಕ ಉಳ್ಕೊಂಡಿದೆ. ಬಹುತೇಕ ಇನ್ನೊಂದು ಸ್ವಲ್ಪ ದಿವಸಗಳಲ್ಲೂ ಕರ್ನಾಟಕ ಮುಗಿಯುತ್ತೆ. ಆಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಯು ಪೆಂಡಿಂಗ್ ಇದೆ ತುಂಬ ದಿವಸದಿಂದ, ಅದನ್ನೂ ಆಗುತ್ತೆ ಅಂತಿದೆ. ಆದರೆ ನಮ್ಮದೊಂದು ಇಲ್ಲಿ ನಮ್ಮ ರಾಜ್ಯದ ವಿಷಯಕ್ಕೆ ಬರ್ತಾ ಹೋದರೆ ನಮ್ಮದೊಂದು ಆಪೋಸಿಷನ್ ಪಾರ್ಟಿ, ಆಮೇಲೆ ನಮ್ಮದು ನಡೀತಾ ಇರೋದು ಒಂದು ಸಂಘಟನೆಯ ಆಂತರಿಕ ಚುನಾವಣೆಯ ವಿಚಾರ.
ವಿಚಾರ, ಪಕ್ಷದ ಆಂತರಿಕ ವಿಚಾರ.
ಆದರೆ ಕರ್ನಾಟಕದ ಮುಖ್ಯಮಂತ್ರಿಗಳು ಇವತ್ತು ಸಿದ್ದರಾಮಯ್ಯನವರೇನು ಹಿಂದಿನ ಬಾರಿ ಇದ್ರು, ಅವ್ರಿಗೆ ಈ ಥರದ ಕಷ್ಟ ಇರಲಿಲ್ಲ ಅಂತ ನನಗೆ ಅನಿಸುತ್ತೆ. 2013ರಿಂದ 18ರವರೆಗೆ he was a boss, ತುಂಬ ಕ್ಲಿಯರ್ ಆಗಿತ್ತು, ಅದರಲ್ಲಿ ಯಾವುದೇ ಡೌಟ್ ಇರಲಿಲ್ಲ. ಆದರೆ ಈ ಸರ್ಕಾರ, ನಾವು ಈಗ ಸಿದ್ದರಾಜು ಸರ್ ಹೇಳ್ತಾ ಇರುವ ಹಾಗೆ, ಸರ್ಕಾರ 2.5 ವರ್ಷದಲ್ಲಿ ಅಧಿಕಾರ ಹಸ್ತಾಂತರ CMಗಳ ಚೇಂಜ್ ಆಗಬಹುದು ಅಂತ ಮೊದಲನೇ ದಿವಸದಿಂದ ಪ್ರಾರಂಭ ಆದರೂ ಈ ಗಲಾಟೆ ಮಾತ್ರ ನೀವೇ ನೋಡಿ ರಿಪೋರ್ಟ್ ಮಾಡಿರುವಂಥ ಪ್ಯಾಟರ್ನು, ಕರ್ನಾಟಕದ ಮಾಧ್ಯಮಗಳು ರಿಪೋರ್ಟ್ ಮಾಡಿರುವ ಪ್ಯಾಟರ್ನ್ ನೋಡ್ತಾ ಹೋದರೆ ಡೇ ಒನ್ನಿಂದಾನೂ ಇದು ಪ್ರಾರಂಭ ಆಗಿದೆ.